ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ವಿಜ್ಞಾನ ಪಾಠ 1 ವಿಜ್ಞಾನದ ಅದ್ಭುತ ಪ್ರಪಂಚ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರಗಳಿಂದ ತುಂಬಿರಿ. ಮೊದಲನೆಯ ವಾಕ್ಯ, ಡ್ಯಾಶ್ ಪ್ರಪಂಚದ ಬಗೆಗಿನ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ಬದಲಾಯಿಸುತ್ತವೆ. ಉತ್ತರ, ನೂತನ ಆವಿಷ್ಕಾರಗಳು. ಎರಡನೇ ವಾಕ್ಯ, ನಮ್ಮ ನೆಲೆ ಡ್ಯಾಶ್. ಉತ್ತರ, ಭೂಗ್ರಹ. ಮೂರನೇ ವಾಕ್ಯ, ಡ್ಯಾಶ್ ಮತ್ತು ಡ್ಯಾಶ್ ಭೂಗ್ರಹದ ವಿವಿಧ ಪ್ರದೇಶಗಳಲ್ಲಿ ಬದುಕುಳಿಯಲು ಮತ್ತು ಅಭಿವೃದ್ಧಿ ಹೊಂದಲು ಸಮರ್ಥವಾಗಿವೆ. ಉತ್ತರ, ಸಸ್ಯಗಳು ಮತ್ತು ಪ್ರಾಣಿಗಳು. ನಾಲ್ಕನೆಯ ವಾಕ್ಯ, ಬದುಕಲು ನಮಗೆ ಆಹಾರದ ಜೊತೆಗೆ ಡ್ಯಾಶ್ ಬೇಕು. ಉತ್ತರ, ನೀರು. ಐದನೇ ವಾಕ್ಯ, ನೀರನ್ನು ತಂಪು ಮಾಡಿದಾಗ ಅದು ಡ್ಯಾಶ್ ಆಗುತ್ತದೆ. ಉತ್ತರ, ಮಂಜುಗಡ್ಡೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ವಿಜ್ಞಾನ ಎಂದರೇನು? ಉತ್ತರ, ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡಹಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನವಾಗಿದೆ. ಎರಡನೆಯ ಪ್ರಶ್ನೆ, ವಿಜ್ಞಾನದ ಮೂಲಕ ಬೆಳಕಿಗೆ ಬಂದ ಕೆಲವು ರಹಸ್ಯಗಳನ್ನು ಹೆಸರಿಸಿ. ಉತ್ತರ, ವಿಜ್ಞಾನದ ಮೂಲಕ ಬೆಳಕಿಗೆ ಬಂದ ಕೆಲವು ರಹಸ್ಯಗಳು ನಕ್ಷತ್ರಗಳು ಮಿನುಗುವುದು, ಹೂವು ಅರಳುವುದು, ರಾತ್ರಿ ಹಗಲಾಗುವುದು. ಮೂರನೇ ಪ್ರಶ್ನೆ, ಕುತೂಹಲ ಪಠ್ಯಪುಸ್ತಕದ ಸಹಾಯದಿಂದ ನಾವೇನನ್ನು ಅನ್ವೇಷಿಸಬಹುದು? ಉತ್ತರ, ಕುತೂಹಲ ಪಠ್ಯಪುಸ್ತಕವನ್ನು ಅಧ್ಯಯನ ಮಾಡುತ್ತಾ ಹೋದಂತೆ ಅನೇಕ ಆಸಕ್ತಿದಾಯಕ ವಿಚಾರಗಳು ನಮಗೆ ದೊರೆಯುತ್ತವೆ. ಕೆಲವು ಚಿತ್ತ ಪ್ರಚೋದಕ ಪ್ರಯೋಗಗಳನ್ನು ಮಾಡಿ ಇವು ನಮ್ಮ ದೈನಂದಿನ ಬದುಕಿನಲ್ಲಿ ಹೇಗೆ ಉಪಯುಕ್ತವಾಗಿವೆ ಎಂಬುದನ್ನು ತಿಳಿದುಕೊಳ್ಳಬಹುದು. ನಾಲ್ಕನೆಯ ಪ್ರಶ್ನೆ, ಜೀವದ ಇರುವಿಕೆಯನ್ನು ಬೆಂಬಲಿಸುವ ಏಕೈಕ ಗ್ರಹ ಯಾವುದು? ಉತ್ತರ, ಜೀವದ ಇರುವಿಕೆಯನ್ನು ಬೆಂಬಲಿಸುವ ಏಕೈಕ ಗ್ರಹ ಭೂಮಿ.
ಐದನೇ ಪ್ರಶ್ನೆ, ದೇಹದ ಬೆಳವಣಿಗೆಗೆ ನಮಗೆ ಯಾವುದರ ಅವಶ್ಯಕತೆ ಇದೆ? ಉತ್ತರ, ದೇಹದ ಬೆಳವಣಿಗೆಗೆ ನಮಗೆ ಆಹಾರದ ಅವಶ್ಯಕತೆ ಇದೆ. ಆರನೇ ಪ್ರಶ್ನೆ, ನೀರನ್ನು ತಂಪು ಮಾಡಿದಾಗ ಮತ್ತು ಕಾಯಿಸಿದಾಗ ಏನಾಗುತ್ತದೆ? ಉತ್ತರ, ನೀರನ್ನು ತಂಪು ಮಾಡಿದಾಗ ಅದು ಹೆಪ್ಪುಗಟ್ಟಿ ಮಂಜುಗಡ್ಡೆಯಾಗುತ್ತದೆ ಮತ್ತು ಕಾಯಿಸಿದಾಗ ಕುದಿದು ಹಬೆಯಾಗುತ್ತದೆ. ಏಳನೇ ಪ್ರಶ್ನೆ, ವಿಜ್ಞಾನವು ನಮಗೆ ಹೇಗೆ ಸಹಕಾರಿಯಾಗಿದೆ? ಉತ್ತರ, ಹಂತ ಹಂತವಾಗಿ ನಿರ್ದಿಷ್ಟ ಪ್ರಕ್ರಿಯೆಯನ್ನು ಅನುಕರಿಸುವ ಮೂಲಕ ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯಲು ವಿಜ್ಞಾನವು ನಮಗೆ ಸಹಾಯ ಮಾಡುತ್ತದೆ. ಎಂಟನೇ ಪ್ರಶ್ನೆ, ವಿಜ್ಞಾನಿಗಳೆಂದರೆ ಯಾರು? ಉತ್ತರ, ವೈಜ್ಞಾನಿಕ ವಿಧಾನವನ್ನು ಅನುಸರಿಸಿ ಸಮಸ್ಯೆಗಳನ್ನು ಪರಿಹರಿಸುವ ಅಥವಾ ಹೊಸತನವನ್ನು ಕಂಡುಹಿಡಿಯುವ ವ್ಯಕ್ತಿಗಳೇ ವಿಜ್ಞಾನಿಗಳು. ಒಂಬತ್ತನೇ ಪ್ರಶ್ನೆ, ವಿಜ್ಞಾನದ ಕಲಿಕೆಗೆ ಬೇಕಾದ ಮೊದಲ ಮತ್ತು ಅತಿ ಮುಖ್ಯವಾದ ಗುಣ ಯಾವುದು? ಉತ್ತರ, ವಿಜ್ಞಾನದ ಕಲಿಕೆಗೆ ಬೇಕಾದ ಮೊದಲ ಮತ್ತು ಅತಿ ಮುಖ್ಯವಾದ ಗುಣವೆಂದರೆ ಕುತೂಹಲ ಮತ್ತು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸುವ ಗುಣ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.